ಕಾಂಗ್ರೆಸ್ ಪಕ್ಷವು ಪ್ರಧಾನಿ ನರೇಂದ್ರ ಮೋದಿಯನ್ನು ರಾಷ್ಟ್ರೀಯ ಹಿತಾಸಕ್ತಿಯನ್ನು ತ್ಯಜಿಸಿದ್ದಾರೆ ಎಂದು ಆರೋಪ ಮಾಡಿದೆ. Rahul Gandhi ಇದೀಗ ಹೊಸ ಪದ ಬಳಕೆ ಮಾಡಿದ್ದಾರೆ, Surrender Narendra. ಕಾಂಗ್ರೆಸ್ ಪಕ್ಷದ ಆರೋಪ, ಪಾಕಿಸ್ತಾನ ಜೊತೆಗಿನ ಶಸ್ತ್ರ ಸಮಾಧಾನ ಹಾಗೂ ಆಪರೇಷನ್ ಸಿಂದೂರ ವೇಳೆ ಭಾರತದ ಜಯವನ್ನು ಮರೆಮಾತಾಗಿಸಲು ವಿಫಲರಾದರು ಮೋದಿ ಎಂಬುದು. ಆದರೆ ಆಗಸ್ಟ್ 15ರಂದು ಲಾಲ್‌ಕೋಟೆಯಲ್ಲಿ ಪ್ರಧಾನಿ ಮೋದಿ ಮೌನ ಮುರಿದು ಇಂಡಸ್ ವಾಟರ್ ಟ್ರೀಟಿ ಬಗ್ಗೆ ಮಾತನಾಡಿದ್ದಾರೆ. 1960ರಲ್ಲಿ Jawaharlal Nehru ಪಾಕಿಸ್ತಾನದ ಜೊತೆ ಸಹಿ ಮಾಡಿದ ಈ ಒಪ್ಪಂದವು ಭಾರತೀಯ ರೈತರಿಗೆ ಅಪಾರ ನಷ್ಟ ತಂದಿದೆ ಎಂದು ಪ್ರಧಾನಿ ಗಂಭೀರ ಟೀಕೆ ಮಾಡಿದ್ದಾರೆ. ಪಾರ್ಲಿಮೆಂಟ್ ಅನುಮತಿ ಇಲ್ಲದೇ ಸಹಿ ಮಾಡಲಾದ ಆ ಒಪ್ಪಂದ ಭಾರತಕ್ಕೆ ವಿರುದ್ಧವಾಗಿ ಪಾಕಿಸ್ತಾನದ ಪರವಾಗಿ ಹೋಗಿದೆ ಎಂಬುದು ದಾಖಲೆ. ಆಗಲೇ ಕಾಂಗ್ರೆಸ್ ನಾಯಕರೇ ಇದನ್ನು ಭಾರತದ ಹಿತಾಸಕ್ತಿಗೆ ವಿರುದ್ಧ ಎಂದು ಎಚ್ಚರಿಸಿದ್ದಾರೆ. ನೆಹರು ಅದನ್ನು ಶಾಂತಿಯ ಬೆಲೆ ಎಂದು ಹೇಳಿದರೂ ಅದರ ಕೆಲವೇ ವರ್ಷಗಳಲ್ಲಿ ಭಾರತ ಪಾಕ್ ಯುದ್ಧ, ಉಗ್ರವಾದ ಮತ್ತು ಗಡಿ ಪ್ರಶ್ನೆಗಳ ಸರಮಾಲೆ ಮುಂದುವರಿಯಿತು. ಇದೀಗ ದೊಡ್ಡ ಪ್ರಶ್ನೆ, ಕಾಂಗ್ರೆಸ್ ಪಕ್ಷದ Surrender Narendra ರಾಜಕೀಯ ಅಭಿಯಾನವೇ ಕಾಂಗ್ರೆಸ್ಗೆ ಹಿಂತಿರುಗಿ ಹೊಡೆತ ತರುತ್ತದೆಯೇ?